ಅಪರಿಚಿತ ಶವದ ಬಗ್ಗೆ ಮಾಹಿತಿ ಸಿಕ್ಕಾಗ ಪೊಲೀಸವರು ಏನು ಮಾಡಬೇಕು, ಅದನ್ನು ಹೇಗೆ ವಿಲೆ ಮಾಡ್ತಾರೆ, ಈ ಬಾಡಿನ ಐಡೆಂಟಿಫೈ ಮಾಡೋದಕ್ಕೆ ಅದು ಫಿಂಗರ್ ಪ್ರಿಂಟಿಂದ ಆಗ್ಬೋದು, ಅವರ ಧರಿಸಿರೋ ಬಟ್ಟೆಯಿಂದನಾರು ಆಗ್ಬೋದು, ಮತ್ತೊಂದು ಮಗದೊಂದು ಮೂಲದಲ್ಲಿ ಪತ್ತೆ ಹಚ್ಚೋದಕ್ಕೆ ಪ್ರಯತ್ನ ಮಾಡಬೇಕು. ಯಾವುದೇ ರೀತಿ ಪತ್ತೆ ಸಿಕ್ಕಲಿಲ್ಲ ಅಂತ ಅಂದರೆ 72 ಗಂಟೆಗಳ ನಂತರ ಅವರು ಅದನ್ನು ಅಂತ್ಯ ಸಂಸ್ಕಾರ ಮಾಡ್ಬೋದು. ಒಂದು ಪಕ್ಷ ಫೊರೆನ್ಸಿಕ್ ರಿಪೋರ್ಟ್ಗಳೇನಾದ್ರು ಬಂದು ಈ ಅನುಮಾನಾಸ್ಪದ ಸಾವು ಕೊಲೆಯಿಂದನೋ ಮತ್ತೊಂದು ಇನ್ನೊಂದು ಅಪರಾಧ ಕೃತ್ಯಗಳಿಂದನೋ ಆಗೈತೆ ಅಂತ ಅಂದರೆ, ಏನು 194 of BNSS ಅಂತ ಹೇಳಿದೆ, ಅನ್ಯಾಚುರಲ್ ಡೆತ್ ರಿಪೋರ್ಟ್ ಹೋಗಿ ಅದು ಕ್ರೈಮ್ ರಿಪೋರ್ಟ್ ಆಯ್ತದೆ. ಅರಣ್ಯದೊಳಗಡೆ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಹೆಂಗ್ ಸಾಧ್ಯ? ಖಾಸಗಿ ಭೂಮಿಗಳಲ್ಲಿ ಅಪರಿಚಿತಗಳೇನಾದ್ರೂ ಊತಿದ್ರೆ ಏನ್ ಮಾಡ್ತಾರಂತ ಅಂದ್ಬಿಟ್ಟು ಆ ರೀತಿ ಊತಿದ್ರೆ ಅದು ಕ್ರಿಮಿನಲ್ ಅಪರಾಧ. ಸರ್, ನಿಮ್ಮ ಪ್ರಶ್ನೆ ಬಂದು ಅಪರಿಚಿತ ಶವದ ಬಗ್ಗೆ ಮಾಹಿತಿ ಸಿಕ್ಕಾಗ ಪೊಲೀಸವರು ಏನ್ ಮಾಡಬೇಕು, ಅದನ್ನು ಹೇಗೆ ವಿಲೆ ಮಾಡ್ತಾರೆ ಅನ್ನೋದು ನಿಮ್ಮ ಕ್ವಶನ್. ಎಲ್ಲೆಂದರಲ್ಲಿ ನೀವು ಇದರದ್ದು ಅಂತ್ಯ ಸಂಸ್ಕಾರ ಮಾಡ್ಬೋದಾ ಅಂತ ಕೇಳ್ತಿದ್ದೀರಾ. ಈ ಪ್ರಶ್ನೆಗೆ ಉತ್ತರ ಇಷ್ಟೇ ಸರ್. ಅಪರಿಚಿತ ಶವಗಳಂದ್ರೆ ಅನ್ಐಡೆಂಟಿಫೈಡ್ ಬಾಡಿಗಳು ಅಂತ. ಅದನ್ನು ಅನ್ಯಾಚುರಲ್ ಡೆತ್ ಆಗಿ ಏನು ಇವರಿಗೆ ಅಪರಿಚಿತ ಶವಗಳು ಸಿಗ್ತವೆ. ಅನ್ಯಾಚುರಲ್ ಡೆತ್ ಅಂತ ಅಂದರೆ ಡ್ಯೂ ಟು ಸೂಸೈಡ್ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ಸಸ್ಪಿಷಿಯಸ್ ಡೆತ್ ಆಗಿರ್ಬೋದು, ಇಂಥದನ್ನೆಲ್ಲ ಅನ್ಯಾಚುರಲ್ ಡೆತ್ ಅಂತ ಹೇಳ್ತಾರೆ. ಇದು 194 of BNSS ಒಳಗಡೆ ಪೊಲೀಸರು ಡೀಲ್ ಮಾಡೋಂಥ ಸಬ್ಜೆಕ್ಟ್. ಇದರಲ್ಲಿ ವೆರಿ ಸಿಂಪಲ್ ಸರ್. ಅಪರಿಚಿತ ಶವಗಳ ಮಾಹಿತಿ ದೊರಕಿದ ಮೇಲೆ ಪೊಲೀಸವರು ಸ್ಥಳಕ್ಕೆ ಹೋಗಿ ಅಲ್ಲಿ ಕನ್ಸರ್ನ್ಡ್ ಏನು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಇರ್ತಾರೆ ಅವ್ರನ್ನ ಬರ್ಮಾಡ್ಕೊಂಡು ಸ್ಥಳ ಪಂಚನಾಮೆ ಮಾಡಿ ಅಲ್ಲಿ ಫೋಟೋಗ್ರಾಫ್ಸ್ಗಳನ್ನ ಮತ್ತು ಅಲ್ಲಿ ಸಿಕ್ಕಂತಹ ಎವಿಡೆನ್ಸ್ಗಳು, ಕ್ಲೂಗಳನ್ನ ಕಲೆಕ್ಟ್ ಮಾಡಿ ಅದನ್ನು ಫೋರೆನ್ಸಿಕ್ ಲ್ಯಾಬಿಗೆ ಕಳಿಸಿ ಪೇಪರ್ ಪಬ್ಲಿಕೇಶನ್ ಕೊಟ್ಟು ಈ ಬಾಡಿನ ಐಡೆಂಟಿಫೈ ಮಾಡೋದಕ್ಕೆ ಅದು ಫಿಂಗರ್ ಪ್ರಿಂಟಿಂದ ಆಗ್ಬೋದು, ಅವರ ಧರಿಸಿರೋ ಬಟ್ಟೆಯಿಂದನಾರು ಆಗ್ಬೋದು, ಮತ್ತೊಂದು ಮಗದೊಂದು ಮೂಲದಲ್ಲಿ ಪತ್ತೆ ಹಚ್ಚೋದಕ್ಕೆ ಪ್ರಯತ್ನ ಮಾಡಬೇಕು. ಯಾವುದೇ ರೀತಿ ಪತ್ತೆ ಸಿಕ್ಕಲಿಲ್ಲ ಅಂತ ಅಂದರೆ 72 ಗಂಟೆಗಳ ನಂತರ ಅವರು ಅದನ್ನು ಅಂತ್ಯ ಸಂಸ್ಕಾರ ಮಾಡ್ಬೋದು. ಆ ಅಂತ್ಯ ಸಂಸ್ಕಾರನ ಇವ್ರು ಎಲ್ಲಂದ್ರೆ ಅಲ್ಲಿ ಮಾಡೋದಕ್ಕೆ ಬರಲ್ಲ. ಅಲ್ಲಿ ಲೋಕಲ್ ಏನು ಪಂಚಾಯಿತಿ ಮತ್ತು ಮುನ್ಸಿಪಲ್ ಕಾರ್ಪೊರೇಷನ್ ಅವ್ರದ್ದು ಗೈಡ್ಲೈನ್ಸ್ ಇರ್ತದೆ, ಅದರಂತೆ ಇವರು ಮಾಡೋ ಅಂಥದ್ದು ಸರ್. ಇಷ್ಟೇ ಸರ್. ಅಪರಿಚಿತ ಬಾಡಿ ಸಿಕ್ಕಿದಾಗ ಪೊಲೀಸವರು ಈ ರೀತಿ ಮ್ಯಾಜಿಸ್ಟ್ರೇಟನ್ನ ಕರ್ಸ್ಕೊಂಡು ಮಹಜರ್ ಮಾಡಿ ಆಮೇಲಿಂದ ಫೋಟೋಗ್ರಾಫ್ಸ್ಗಳು, ಅದರ ಫೊರೆನ್ಸಿಕ್ ಎವಿಡೆನ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿ ಐಡೆಂಟಿಫೈ ಮಾಡೋಕ್ಕೆ ಪೇಪರ್ ಪಬ್ಲಿಕೇಶನು ಮತ್ತೊಂದು ಮೂಲದಿಂದ ಪ್ರಯತ್ನ ಮಾಡ್ತಾರೆ. ಏನೂ ಆಗಿಲ್ಲ ಅಂದರೆ 72 ಗಂಟೆ ಟೈಮ್ ಆದಮೇಲೆ ಅವರು ಅಂತ್ಯ ಸಂಸ್ಕಾರ ಮಾಡೋದು. ಒಂದು ಪಕ್ಷ ಫೊರೆನ್ಸಿಕ್ ರಿಪೋರ್ಟ್ಗಳೇನಾದ್ರು ಬಂದು ಈ ಅನುಮಾನಾಸ್ಪದ ಸಾವು ಕೊಲೆಯಿಂದನೋ ಮತ್ತೊಂದು ಇನ್ನೊಂದು ಅಪರಾಧ ಕೃತ್ಯಗಳಿಂದನೋ ಆಗೈತೆ ಅಂತ ಅಂದರೆ, ಏನು 194 of BNSS ಅಂತ ಹೇಳಿದೆ, ಅನ್ಯಾಚುರಲ್ ಡೆತ್ ರಿಪೋರ್ಟ್ ಹೋಗಿ ಅದು ಕ್ರೈಮ್ ರಿಪೋರ್ಟ್ ಆಯ್ತದೆ. ಆವಾಗ ಪೊಲೀಸವರು due process of law follow ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಆರೋಪಿಗಳ ಪತ್ತೆ ಹಚ್ಚ ಕಾರ್ಯ ಮತ್ತೊಂದು ಮಗದೊಂದು ನ್ಯಾಯಾಲಯಕ್ಕೆ ವರದಿ ಸಲ್ಲಿಸ್ಕೊಂತಾರೆ ಮೇಡಮ್. ನಿಮ್ದು ಇನ್ನೊಂದು ಪ್ರಶ್ನೆ, ಅಪರಿಚಿತ ಶವಗಳನ್ನ ಸಿಕ್ಕಿದಾಗ ಪೊಲೀಸವರು ಅರಣ್ಯ ಪ್ರದೇಶಗಳಲ್ಲಿ ಹೆಣನ ಹೂಳ್ಬಹುದಾ, ಅಂತ್ಯ ಸಂಸ್ಕಾರ ಮಾಡ್ಬೋದಾ ಅಂತ. ಸಾಧ್ಯ ಇಲ್ಲ ಮೇಡಮ್. ಅರಣ್ಯದೊಳಗಡೆ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಹೆಂಗ್ ಸಾಧ್ಯ? ಬರೀ ಅರಣ್ಯ ಅಲ್ಲ, ನೀವು ಯಾವುದೇ ಖಾಸಗಿ ಭೂಮಿ ಆಗಿರ್ಬೋದು, ಕಂದಾಯ ಭೂಮಿ ಆಗಿರ್ಬೋದು, ಸರ್ಕಾರಿ ಭೂಮಿ ಆಗಿರ್ಬೋದು, ಯಾವುದೇ ರೀತಿ ಅಂತ್ಯ ಸಂಸ್ಕಾರಗಳನ್ನು ಆ ರೀತಿ ಮಾಡಕ್ಕೆ ಬರಲ್ಲ. ಅರಣ್ಯ ಬಂದು ಇಂಡಿಯನ್ ಫಾರೆಸ್ಟ್ ಆ್ಯಕ್ಟ್ ಮತ್ತು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಒಳಗಡೆ ಆ ವ್ಯಾಪ್ತಿಗೆ ಬರೋಂಥದ್ದು, ಎಕೋ ಸೆನ್ಸಿಟಿವ್ ಝೋನ್ ವ್ಯಾಪ್ತಿ ಒಳಗಡೆ ಬರೋಂಥದ್ದು. ಆ ರೀತಿ ಎಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ಪೊಲೀಸವ್ರು ಏನಾದರೂ ಇದೇ ರೀತಿ ಅಪರಿಚಿತ ಶವ ಸಿಕ್ಕಿದಾಗ 72 ಗಂಟೆಗಳ ನಂತರ ಆ ಲೋಕಲ್ ಮುನ್ಸಿಪಾಲ್ಟಿ ಮತ್ತು ಏನು ಆ ಪಂಚಾಯತಿಗಳ ಸ್ಥಳ ನಿಗದಿ ಮಾಡಿರ್ತವೆ ಸ್ಮಶಾನ ಅಂತ, ಅಲ್ಲೇನೇ ಅವರು ಅಂತ್ಯ ಸಂಸ್ಕಾರ ಮಾಡೋ ಅಂಥದ್ದು. ಅಲ್ಲಿ ಗೈಡ್ಲೈನ್ಸ್ಗಳೇನಿರ್ತದೋ ಅದನ್ನು ಫಾಲೋ ಮಾಡಿ ಮಾಡೋ ಅಂಥದ್ದು ಮೇಡಮ್. ಎಲ್ಲಂದ್ರೆ ಅಲ್ಲಿ ಈ ರೀತಿ ಅಪರಿಚಿತ ಶವಗಳನ್ನ ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಬರಲ್ಲ ಮೇಡಮ್. ಹೌದು, ಈ ರೀತಿ ಏನಾದರೂ ನೀವು ಹೇಳ್ತಾ ಇರೋದು ಅರಣ್ಯ ಪ್ರದೇಶ, ಖಾಸಗಿ ಭೂಮಿಗಳಲ್ಲಿ ಅಪರಿಚಿತಗಳೇನಾದ್ರೂ ಊತಿದ್ರೆ ಏನು ಮಾಡ್ತಾರಂತ ಅಂದ್ಬಿಟ್ಟು ಆ ರೀತಿ ಊತಿದ್ರೆ ಅದು ಕ್ರಿಮಿನಲ್ ಅಪರಾಧ. ಅದು ಒಂದು ಅರಣ್ಯ ಕಾಯ್ದೆ ಒಳಗಡೆ ಅಪರಾಧ ಆಗೋದ್ರ ಜೊತೆಗೆ ಏನಿದು IPC ಒಳಗಡೆ, BNS ಒಳಗಡೆ ಅಪರಾಧ ಅಂತ ಹೇಳ್ತೀವಿ, ಆ ರೀತಿ ಅವ್ರಿಗೆ ಪನಿಷ್ಮೆಂಟ್ ಆಗಂಥದ್ದು.